Hi friends, welcome back to Chikku's cartoon. ನಾನು ಯಾಕಾದರೂ ಬಂದ ಈ ಬೆಂಗಳೂರಿಗೆ, ಇಲ್ಲಿ ಇರೋಕ್ಕಾಗ್ತಾ ಇಲ್ಲ ನನ್ನ ಕೈಲಿ. ಈ ಊಟ ತಿಂಬಕ್ಕಾಗಲ್ಲ ಅಂತ ಮುದ್ದೆ ಮಾಡ್ಕೊಡು ಅಂದ್ರು ಮಾಡ್ಕೊಡಲ್ಲ ನನ್ನ ಸೊಸೆ. ಥು, ಇವತ್ತು ಬೇರೆ ಹೋಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾವ್ ನನ್ನ ಮಗ. ಅಲ್ಲಿ ಏನು ಸಿಗುತ್ತೋ ಏನೋ, ಏನು ಕೊಡ್ತಾರೋ ಯಪ್ಪ, ಅಲ್ಲಿ ಯಾರು ತಿಂತಾರ ಆ ಹೋಟ್ಲಾಗೆ? ಇದ್ಯಾ ತಿಮ್ಮಜ್ಜಿ, ಒಬ್ಳೆ ನಿಂತ್ಕೊಂಡು ಏನು ಮಾತಾಡ್ಕೊಂತ ಇದೆಯಾ? ಏ ಏನು ಇಲ್ಕೊಂಡ್ ಲಕ್ಷ್ಮಕ್ಕ, ಯಾವಾಗ ಹೋಗೋಣ ಊರ್ಗೆ? ಸಂಜೆ ಇವತ್ತು ಹೋಗೋಣೇನಮ್ಮ ಹಂಗಾದ್ರೆ? ತಿಮ್ಮಜ್ಜಿ, ಆಲೆ ಮಗನ ಮನೆ ಸಾಕಾತೆ ಬೆಂಗಳೂರು. ಒಂದು ವಾರ ಇರ್ತೀನಿ ಅಂತ ಬಂದು ಇನ್ನು ಎರಡು ದಿನ ಆಗಿಲ್ಲ, ಆಲೆ ಹೋಗೋಣ ಅಂತಿದ್ಯಲ್ಲ ನೀನು. ಏ ಹೋಗ್ ಲಕ್ಷ್ಮಕ್ಕ, ನಂಗಿಲ್ಲಿ ಅಡ್ಜಸ್ಟ್ ಆಗ್ತಾ ಇಲ್ಲಮ್ಮ. ನಂಗೆ ಆ ಊಟ ತಿಂಬಕ್ಕಾಗ್ತಾ ಇಲ್ಲ, ಆ ಹೊರ್ಗಡೆ ಹೋಗಕ್ಕಾಗ್ತಾ ಇಲ್ಲ, ಏನಿಲ್ಲ, ನಿದ್ದೆನೇ ಇಲ್ಲ ನೀಟಾಗಿ ನಂಗೆ. ಮತ್ತೆ ಏನು ಕುಣಿತಿದ್ದೆ ನನ್ನ ಮಗನ ಮನೆಗೆ ಹೋಗ್ಬೇಕಂತನ? ಇಷ್ಟು ಬೇಗ ಸಾಕತ್ತೆ ಅಲ್ಲೇ ಮಗನ ಮನೆ? ಏ ಏನೋ ಆಸೆ ಕಣೆ, ಮಕ್ಕಳನ್ನು ಮೊಮ್ಮಕ್ಕಳನ್ನು ನೋಡ್ಬೇಕಂತ ಬಂದ್ರೆ ನಂಗಿಲ್ಲ ಅದ್ ಏನು ಹೊಂದ್ಕಮಕ್ಕೆ ಆಗ್ತಿಲ್ಲ. ಮತ್ತಾಯ್ತು, ಈ ಊಟನೋ ಈ ಜನನೋ ನಂಗೇನು ಹೊಂದ್ಕಮಕ್ಕೆ ಆಗ್ತಿಲ್ಲ. ಹೋಗಣ ಹೇಳಿ ನಾಳೆಗೆ. ನಾಳಿಕೆ? ಹ್ಞೂ, ನಾಳೆಗೆ ಹೋಗೋಣ ಹೇಳಿ ಬೆಳಗ್ಗೆನೇನೆ. ಏ ಇವತ್ತು ನನ್ನ ಮಗ ಹೋಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಇದ್ದಾನೆ ಕಣೆ ಲಕ್ಷ್ಮಕ್ಕ, ಬಾ ನೀನು ನನ್ನ ಜೊತೆಗೆ. ಏ ಅದೇಂಗಜ್ಜಿ, ನಿನ್ ಮಗ ನಿನ್ನೂ ಕರ್ಕೊಂಡು ಹೋಗ್ತಾವನೆ, ನಾನು ನಿನ್ ಜೊತೆಗೆ ಹೆಂಗ್ ಬರಕ್ಕಾಗುತ್ತಜ್ಜಿ? ಏ ನಿನ್ನನ್ನು ಕರ್ಕೊಂಬಾ ಅಂತ ಹೇಳೋನವನು. ಸರಿ ಹೋಗೋಣ ಹೇಳಜ್ಜಿ. ಹೋಗು, ಮಕ ತೊಳ್ಕೊಂಡು ತಲೆಗಿಲೆ ಬಾಚ್ಕೊಂಡು ಬಾ ರೆಡಿಯಾಗಿ. ನಾನು ಹೋಗಿ ಮಕ ತಕೊಂಡ್ ಬರ್ತೀನಿ, ಹೋಗೋಣ. ಕಾರಾಗೆ ಹೋಗೋದಂತೆ, ಕಾರಾಗೆ ಹೋಗೋಣ ನಡಿ. ಸರಿ ಕಣಜ್ಜಿ. ಬೇಬಿ, ನಾವು ಮಾತ್ರ ಹೋಗೋಣ ಅಂತಂದ್ರೆ ಇವ್ರನ್ನೂ ಕರ್ಕೊಂಡಿದ್ಯಾ ಜೊತೆಲಿ?
ಬೇಬಿ, ಸುಮ್ಮನೆ ಇರು, ಅಮ್ಮ ಕೇಳಿಸ್ಕೊಂಡ್ರೆ ಏನನ್ನಲ್ಲ.
ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳ್ಳಿ ಬಿಡು. ಈ ಹಳ್ಳಿ ಗುಡ್ಗುಳ ಜೊತೆಗೆ ನಾನು ರೆಸ್ಟೋರೆಂಟಿಗೆ ಬರಬೇಕಾ? ಛೀ, ನಾನು ಬರಲ್ಲ ಹೋಗು.
ಬೇಬಿ, ಅರ್ಥ ಮಾಡ್ಕೋ, ಸುಮ್ಮನೆ ಇದೊಂದು ಟೈಮು.
ತಿಮ್ಮಜ್ಜಿ, ನಿನ್ನ ಮಗನ ಕಾರ್ ಸಖತ್ತಾಗೈತಮ್ಮ, ಒಂಥರ ಮೆತ್ತಗೈತ್ ಕುಕಮಾಕಿ. ಏನೋ ಹೇಳ ಅತ್ತ, ನಮ್ಗೆ ಯಾಕೆ? ಇನ್ನು ಎಷ್ಟೊತ್ಲ ಮಗ?
ಅಮ್ಮ, ಇನ್ನೇನೊಂದು ಐದು ನಿಮಿಷ ಬಂದ್ಬಿಡ್ತು. ಅಮ್ಮ, ಏನೇನು ಬೇಕು ನೀವು ಆರ್ಡ್ರ್ ಮಾಡ್ಕೊಳ್ಳಿ. ಲಕ್ಷ್ಮಿ ಆಂಟಿ, ನೀವು ಅಷ್ಟೇ, ಏನೇನು ಬೇಕು ನೀವು ಆರ್ಡ್ರ್ ಮಾಡಿ.
ಏ ನಮ್ಗೆ ಗೊತ್ತಾಗ್ತದ ಮಗ, ನೀನೇ ಯಾತದನ ಒಂದಿಟ್ಟು ಆರ್ಡ್ರ್ ಮಾಡತ್ತ. ನನಗೂ ಅಷ್ಟೇ ಕಣಪ್ಪ, ನಂಗೇನಿಂತ ದೊಡ್ಡ ದೊಡ್ಡ ರೆಸ್ಟೋರೆಂಟಾಗೆಲ್ಲ ತಿಂದು ರೂಢಿ ಇಲ್ಲ, ಯಾತದ ನೀವೇ ಆರ್ಡ್ರ್ ಮಾಡಪ್ಪ.
ಸರಿ, ಏನು ಆರ್ಡ್ರ್ ಮಾಡ್ಲಮ್ಮ ನಿಂಗೆ?
ನನಗೆ ಮುದ್ದೆ ಬಸ್ಸಾರಿದ್ರೆ ಆರ್ಡ್ರ್ ಮಾಡಪ್ಪ. ನನಗೆ ರೊಟ್ಟಿ ಚಪಾತಿ ಏನಾದರೂ ಇದ್ರೆ ಹೇಳಪ್ಪ. ಬೇಬಿ ನೋಡು, ನಿಮ್ಮ ಅಮ್ಮ ಮತ್ತೆ ನಿಮ್ಮ ಆಂಟಿನ ರೊಟ್ಟಿಯಂತೆ ಮುದ್ದೆ ಬಸ್ಸಾರಂತೆ. ಇದು ಎಂಥ ದೊಡ್ಡ ರೆಸ್ಟೋರೆಂಟ್ ಅಂತ ಅವ್ರಿಗೇನು ಗೊತ್ತು? ಸುಮ್ಮನೆ ನಮ್ಮ ಮರ್ಯಾದೆ ಕಳೀತಾರೆ ಬಂದಿಲ್ಲಿ. ಅದಕ್ಕೆ ಹೇಳಿದ್ದು ನಾನು ನೀನು ಇಬ್ಬರೇ ಹೋಗೋಣ ಅಂತ.
ಬೇಬಿ, ಅವ್ರಿಗೆ ಗೊತ್ತಿಲ್ಲ ಅಲ್ವಾ, ನಾವೇ ಹೇಳ್ಕೊಡ್ಬೇಕು. ಸುಮ್ಮನೆ ಇರು, ನೀನು ಯಾಕೆ ಕೋಪ ಮಾಡ್ಕೋತೀಯ?
ಏನಾದರೂ ಮಾಡ್ಕೋ.
ಅಮ್ಮ, ಇಲ್ಲಿ ಮುದ್ದೆ ಬಸ್ಸಾರು ರೊಟ್ಟಿ ಚಪಾತಿ ಏನೂ ಸಿಗಲ್ಲ. ಇಲ್ಲಿ ಫ್ರೈಡ್ ರೈಸು, ನೂಡಲ್ಸು, ಗೋಬಿ, ಪಾನಿಪುರಿ, ಮಸಾಲೆ, ಆ ಥರ ಚೈನೀಸ್ ಐಟಮ್ಸ್ ಅಷ್ಟೇ ಸಿಗುತ್ತೆ ಅಮ್ಮ.
ಏನಪ್ಪ ನೂಡಲ್ಸ್ ಅಂದ್ರೆ ಅದೇ ಹುಳ ಹುಳ ಇರುತ್ತಲ್ಲ, ಎರೆಹುಳ ಅದ? ಏ ನಂಗ ಎರೆಹುಳ ಎಲ್ಲ ಬೇಡಪ್ಪ, ಯಾವ್ದದನ ಅನ್ನದ ಐಟಮ್ ಹೇಳು ನಂಗೆ. ನಂಗೂ ಅಷ್ಟೇ ಕಣಪ್ಪ, ನಂಗೂ ಆ ಎರೆಹುಳ ಏನು ಬೇಡ, ಯಾವ್ದದನ ಅನ್ನದ ಚಪಾತಿದ ಇದ್ರೆ ಹೇಳು.
ಅಮ್ಮ, ಅದು ಎರೆಹುಳ ಅಲ್ಲ ಅಮ್ಮ, ಅದು ನೂಡಲ್ಸ್ ಅಂತ. ಅದು ಒಂಥರ ಫುಡ್ಡು. ಒಂದ್ಸಲ ಟೇಸ್ಟ್ ಮಾಡಮ್ಮ, ನಿನಗೂ ಚೆನ್ನಾಗಿರುತ್ತೆ. ಈ ಹಳ್ಳಿ ಗುಗ್ಗುಗಳನ್ನ ಕರ್ಕೊಂಡು ನನ್ನನ್ನು ಮರ್ಯಾದೆ ತೆಗಿಯಕ್ಕೆ ಕರ್ಕೊಂಬಂದಿದ್ದಾನೆ ಇವ್ರನ್ನ. ಛೀ, ಇವನಿಗೆ ಎಷ್ಟು ಸಲ ಹೇಳಿದ್ರೂ ಅರ್ಥ ಆಗಲ್ಲ.
ಏ ಯಾವ್ದದ ಒಂದು ಮಾಡಪ್ಪ.
ಸರ್, ನಿಮ್ಮ ಆರ್ಡರ್ಸ್ ಹೇಳ್ತೀರಾ?
ಸರ್, ಎರಡು ವೆಜ್ ಫ್ರೈಡ್ ರೈಸು, ಒಂದು ಗೋಬಿ ಮಂಚೂರಿ, ಒಂದು ಫಿ ಪಿಜ್ಜಾ, ಹಾಗೆ ಒಂದು ಚಿಕನ್ ಬರ್ಗರ್. ಬೇಬಿ, ನಿಂಗೇನು ಬೇಕು ಹೇಳ್ಕೊ.
ನನಗೆ ಒಂದು ಸ್ಯಾಂಡ್ವಿಚ್ ಕೊಡಿ ಸಾಕು.
ಓಕೆ ಸರ್, ಫೈವ್ ಮಿನಿಟ್ಸಲ್ಲಿ ರೆಡಿ ಆಗುತ್ತೆ.
ಇದು ಯಾತದ್ಲ ಮಗ ಫ್ರೈಡ್ ರೈಸ್ ಅಂತ ಯಾತದ ಹೇಳ್ದಲ್ಲೋ, ಅನ್ನಕ್ಕೆ ತರಕಾರಿ ಹಾಕಿ ಹಂಗೆ ಕೊಟ್ಟವ್ರಲ್ಲ ಇವ್ರು, ಬೇಯಿಸೋರ ಬೇಯಿಸೇ ಇಲ್ವೋ, ಹಸಿ ಸಿಗೈತೆ.
ಅಮ್ಮ, ಅದು ವೆಜ್ ಫ್ರೈಡ್ ರೈಸ್ ಅಂತ ಹಂಗೆ ಅಮ್ಮ ಬರೋದು, ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡಿ.
ಏ ಥೋ, ಇದನ್ನ ಯಾರು ತಿಂದಾರಪ್ಪ, ನಂಗಂತೂ ಇಷ್ಟನೇ ಆಗ್ತಿಲ್ಲ ಇದು.
ನಾನು ಹೇಳ್ದೆ ಇವನಿಗೆ, ನನ್ನ ಮಾತೇ ಕೇಳಲ್ಲ ಅಂತಾನೆ, ನನ್ನ ಮರ್ಯಾದೆ ತೆಗ್ಯಕ್ಕೆ ಅಂತಾನೆ ಇದ್ದಾನೆ ಇವನು. ಅಮ್ಮ, ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡಿ. ನಿಮಗೆ ಫಸ್ಟ್ ಟೈಮ್ ತಿಂತಿದ್ದೀರಲ್ಲ ಹಾಗನ್ಸುತ್ತೆ, ಆಮೇಲೆ ರೂಢಿ ಆದರೆ ಸರಿಯಾಗುತ್ತೆ.
ಸರ್, ಮತ್ತೆ ಏನಾದರೂ ಬೇಕಿತ್ತಾ ನಿಮಗೆ? ಕಾಫಿ, ಟೀ ಮತ್ತು ಏನಾದರೂ ಆರ್ಡ್ರು ಮಾಡ್ತೀರಾ ಸರ್?
ಇಲ್ಲ ಇಲ್ಲ, ನೋ thanks. Bill ತೊಗೊಂಬನ್ನಿ, ಇಷ್ಟೇ ಸಾಕು.
Okay sir.
ತಿಮ್ಮಜ್ಜಿ, ಎಷ್ಟಾದತ್ತಜ್ಜಿ ಬಿಲ್ಲು? ಏನೊಂದು ಇನ್ನೂರು ರೂಪಾಯಿ ಆಗತ್ತೆ? ಏನೋ ಕಣೆ, ನಂಗೂ ಗೊತ್ತಿಲ್ಲ ಎಷ್ಟಾದತ್ತು, ನೋಡ ನೀರು.
ಸರ್, ತಗೊಳ್ಳಿ ನಿಮ್ಮದು ಬಿಲ್ಲು, ಟೂ ತೌಸಂಡ್ ರುಪೀಸ್ ಆಗಿದೆ.
ಹೌದಾ? ಕಾರ್ಡ್ ಇದೆಯಲ್ಲ ನಿಮ್ಮ ಹತ್ರ?
ಎಷ್ಟಲ ಮಗ ಬಿಲ್ಲು?
ಅಮ್ಮ, ಎರಡು ಸಾವಿರ ಅಂತೆ.
ಏನು ಎರಡು ಸಾವಿರ ರೂಪಾಯ? ಅದೇನು ಕೊಟ್ಟವನೆ ಅಂತ ಎರಡು ಸಾವಿರ ರೂಪಾಯಿ ಬಿಲ್ ಮಾಡೋಣ ಅವನು?
ಅಮ್ಮ, ಇಲ್ಲೆಲ್ಲ ಹಾಗೇನೆ, ಸುಮ್ಮನೆ ಇರಿ.
ಏ ನೀನ್ ಸುಮ್ಮನೆ ಇರ್ಲ, ನಿಂಗೇನು ಗೊತ್ತಾಗಕ್ಕಿಲ್ಲ ಅಂತಾನ ಅವನು, ನಿಂಗೆ ಮೋಸ ಮಾಡ್ತಾವನೆ.
ಆಂಟಿ, ಅದು ನೀವು ಆರ್ಡ್ರು ಮಾಡಿರೋದು ಅಷ್ಟೇ ಕಾಸ್ಟ್ಲಿ ಇದೆ ಎಲ್ಲ, ಅದಕ್ಕೆ ಎರಡು ಸಾವಿರ ರೂಪಾಯಿ ಆಗಿದೆ.
ಏ ಬಾಯಿ ಮುಚ್ಕೊಂಡಿರ್ಲ. ಯಾತದ ಎರಡು ದೋಸೆ ಅಂತ ತಂದ್ಕೊಟ್ಟು ಒಂದೀಟ್ ಅನ್ನ ತಂದ್ಕೊಟ್ಟಿರೋದಕ್ಕೆ ಎರಡು ಸಾವಿರ ರೂಪಾಯಿ ಅಂತಿಲ್ಲ ಮಗ ನೀನು, ನಿಂಗೇನು ಬುದ್ಧಿ ಗಿದ್ದಿ ಐತ್ಲಾ ಇಲ್ವಾ? ಹಾ ಅದೇನಾ, ಎರಡು ದೋಸೆ ಅಂತ ತಂದ್ಕೊಟ್ಟವನೆ, ಅದ್ರ ಮ್ಯಾಗ ಒಂದಿಟ್ಟು ಬೆಣ್ಣೆ ಅಂತದೇನೋ ಹಾಕಿ ಆಮೇಲಿಂದ ಒಂದು ರೈಸ್ ತಂದ್ಕೊಟ್ಟವನೆ, ಅಷ್ಟಕ್ಕೇನೆ ಎರಡು ಸಾವಿರ ರೂಪಾಯಿ ಅಂತಾನೆ. ನಾವು ನಮ್ಮೂರಾಗೆಲ್ಲ ಏನು ತಿಂದೇ ಇಲ್ವೇ ಹೋಟ್ಲಲ್ಲಿ? ಅಲ್ಲಿ ಎಷ್ಟು ಹೊಟ್ಟೆ ತುಂಬ ಮುದ್ದೆ, ಅನ್ನ, ಸಾರು, ಪಾಯಸ, ಹಪ್ಪಳ ಎಲ್ಲ ಕೊಡ್ತಾರೆ ಬೋಂಡನನ್ನು, ಬರೀ ಐವತ್ತು ರೂಪಾಯಿ ತಗೊಂತಾರೆ. ಇವನು ಯಾತದ ಈ ಡೇಟ್ ತಂದ್ಕೊಟ್ಟು ಎರಡು ಸಾವಿರ ರೂಪಾಯಿ ಬಿಲ್ ಮಾಡೋನಲ್ಲ ಇವನು, ಯಾವ್ದಾನ ಮನೆ ಉಳಿತತ? ಅಲ್ಲ ಕಣ, ಹೋಗ ನಿಮ್ಮ ಓನರ್ನ ಕರಿ.
ಬೇಬಿ, ನಿಮ್ಮ ಅಮ್ಮಂಗೆ ಸುಮ್ಮನೆ ಇರಕ್ಕೆ ಹೇಳಿ, ಸುಮ್ಮನೆ ಬಂದಿದ್ದಾಗೆಲ್ಲ ನಮ್ಮ ಮರ್ಯಾದೆ ತೆಗಿಬಾರ್ದು ಅಂತಾನ. ಅಮ್ಮ, ನೀವು ಸುಮ್ಮನೆ ಇರಿ ಅಮ್ಮ, ನಿಮಗೆಲ್ಲ ಗೊತ್ತಾಗಲ್ಲ.
ಏ ಸುಮ್ಮನೆ ಇರ್ಲ ಮಗ, ನಿನ್ಗೇನು ಗೊತ್ತಾಗಲ್ಲ ಅಂತ ಇವರು ನಿಂಗೆ ಮೋಸ ಮಾಡ್ತಾವ್ರೆ, ನಾನು ವಿಚಾರಿಸ್ಕೊಂತೀನಿ ಇವನ್ನ.
ಆಂಟಿ, ರೇಟೆಲ್ಲ ಮೊದಲೇ ಗೊತ್ತಿರುತ್ತೆ ಅವ್ರಿಗೆ, ಗೊತ್ತಿದ್ದ ಮೇಲೇ ಆರ್ಡ್ರು ಮಾಡಿರ್ತಾರೆ. ತಿಂದಮೇಲೆ ಈ ಥರ ಹೇಳಿದ್ರೆ ನೀವು, ಇದೆಲ್ಲ ಸರಿ ಇಲ್ಲ ಆಂಟಿ.
ಏ ಏನು ಸರಿ ಇಲ್ಲ ನೀನು, ಏನು ಇಷ್ಟೊಂದು ರೇಟ ಏನು?
ಅತ್ತೆ, ನಿಮ್ಗಿದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರಿ ನೀವು. ನಾವು ತಾನೇ ಕೊಡೋದು ದುಡ್ಡು.
ದುಡ್ಡು ಯಾರ್ದಾದ್ರೆ ಏನ್ ಮಗ, ದುಡ್ಡು ದುಡ್ಡೇ ತಾನೇ. ಏನು ದುಡ್ಡಿಗೆ ಏನು ಲೆಕ್ಕಪತ್ರ ಬೇಡವೆ? ಏನು ಎರಡು ಸಾವಿರ ರೂಪಾಯಿ ತಿಂದಿದ್ದೀವಿ ನಾವೇನು ನಾಲಾರುನು?
ಅಮ್ಮ, ಅದೆಲ್ಲ ಆರ್ಡ್ರ್ ಮಾಡಿರೋದು ನಾವು ಕಾಸ್ಟ್ಲಿ ಐಟಮ್ಸು ಅಷ್ಟೇ ಆಗಿರುತ್ತೆ, ಸುಮ್ಮನೆ ಇರಿ. ಸರ್, ನಮ್ಮಮ್ಮ ಹಾಗೇನೆ, ನೀವೇನು ಬೇಜಾರು ಮಾಡ್ಕೋಬೇಡಿ, ನಾನು ಪೇ ಮಾಡ್ತೀನಿ, ಹೋಗಿರಿ.
ಸರಿ ಸರ್, ಓಕೆ.
ಅಮ್ಮ, ಇಲ್ಲೆಲ್ಲ ಕಾಸ್ಟ್ಲಿ ಇರುತ್ತೆ, ಇದೇ ಥರನೇ ಬಿಲ್ ಆಗೋದು. ನೀವು ಸುಮ್ಮನೆ ತಲೆ ಕೆಡಿಸ್ಕೋಬೇಡಿ, ನಾನು ಪೇ ಮಾಡಿ ಬರ್ತೀನಿ, ನಡೀರಿ.
ಅಲ್ಲ ನೋಡ್ರಪ್ಪ, ಅದು ಯಾತದ ದೋಸೆ ಅಂತಕ್ಕೆ ಒಂದಿಟ್ಟು ಬೆಣ್ಣೆನ ಏನೋ ಹಾಕ್ಕೊಟ್ಟವ್ರೆ, ಪಿಜ್ಜಾ ಅಂತೆ ಅದು, ಮತ್ತು ಟೊಮೊಟೊ ಯಾವ್ದಾದ ಕಟ್ ಮಾಡಿ ಕೊಟ್ಟವ್ರೆ. ಅದಕ್ಕೆ ಮತ್ತೆ ಒಂದು ರೈಸಿಗೆ ಎರಡು ಸಾವಿರ ರೂಪಾಯಿ ಬಿಲ್ ಮಾಡೋರಲ್ಲ ಇವರು. ನಮ್ಮಂಥ ಒಳ್ಳೆಯವ್ರನ್ನ ಬಂದರೆ ಇವ್ರು ಏನನ್ನ ಹಿಂಗೆ ತಾನೇ ಮೋಸ ಮಾಡೋದು. ಯಾರ್ದನ ಮನೆ ಉಳಿತೈತೆ ಅಂದ್ರಪ್ಪ. ಸರಿ ಕಣ್ರಪ್ಪ, ನನ್ನ ಮಗ ಕಟ್ಟಕ್ಕೆ ಹೋಗೋನ್ ಬಿಲ್ಲ, ನಾವು ಹೋಗ್ತೀನಿ. ಇನ್ನೇನು ಮಾಡೋದು, ತಿಂದಿರೋ ತಪ್ಪಿಗೆ ದುಡ್ಡು ಕಟ್ಟು ಹೋಗ್ಬೇಕಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ subscribe ಮಾಡ್ಕೊಳ್ರಪ್ಪ. ಯಾರೆಲ್ಲ subscribe ಮಾಡ್ಕೊಳ್ದೆ ವೀಡಿಯೋಸ್ ನೋಡ್ತಿದ್ರಲ್ಲ, ಪ್ಲೀಸ್ subscribe ಮಾಡ್ಕೊಂಡು ವೀಡಿಯೋಸ್ ನೋಡ್ರಪ್ಪ.